ಸಿದ್ದಾಪುರ ಪಟ್ಟಣದಲ್ಲಿ ನಡೆಯುತ್ತಿರುವ ಅಯ್ಯಪ್ಪ ಸ್ವಾಮಿ ದೇವರ ಜಾತ್ರಾ ಮಹೋತ್ಸವದಲ್ಲಿ ಮಂಗಳವಾರ ರಾತ್ರಿ ಕಾರು ಅಪಘಾತ ಸಂಭವಿಸುತ್ತೆ. ಈ ಘಟನೆಯಲ್ಲಿ ಸಿದ್ದಾಪುರದ ಕಸ್ತೂರು ಸಮೀಪದ ಕಲ್ಕೊಪ್ಪದ 21 ವರ್ಷದ ದೀಪಾ ಗೊಂಡ ಎನ್ನುವ ಯುವತಿ ಅಪಘಾತದಲ್ಲಿ ಮೃತಪಡುತ್ತಾಳೆ. ಕಾರು ಚಾಲಕ ಸಿದ್ದಾಪುರ ಪಟ್ಟಣದ ರವೀಂದ್ರನಗರದ ನಿವಾಸಿ ರೋಷನ್ ಫರ್ನಾಂಡಿಸ್ ಈತನು ಸಿರ್ಸಿ ಮುಖ್ಯ ರಸ್ತೆಯಿಂದ ಚಂದ್ರಗುತ್ತಿ ಸರ್ಕಲ್ನಲ್ಲಿ ಅತಿ ವೇಗ ಹಾಗೂ ನಿರ್ಲಕ್ಷ್ಯತನದಿಂದ ಕಾರು ಚಲಾಯಿಸಿಕೊಂಡು ಬಂದು ಚಂದ್ರಗುತ್ತಿ ರಸ್ತೆಯಲ್ಲಿ ಹಾಕಿದ ಮಹಾದ್ವಾರಕ್ಕೆ ಡಿಕ್ಕಿ ಹೊಡೆಸಿ ಮಹಾದ್ವಾರವನ್ನು ಮುರಿದು ಒಳಗೆ ಪ್ರವೇಶಿಸಿ ಜಾತ್ರೋತ್ಸವದಲ್ಲಿ ಪಾಲ್ಗೊಂಡ 9ಕ್ಕೂ ಹೆಚ್ಚು ಜನರ ಮೇಲೆ ಕಾರನ್ನು ಹರಿಸಿ ಗಾಯಪಡಿಸುತ್ತಾನೆ. ಇದರಲ್ಲಿ ದೀಪ ಮೃತಪಡುತ್ತಾಳೆ. ಉಳಿದವರಿಗೆ ಸಿದ್ದಾಪುರ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗುತ್ತಿದೆ. ಬುಧವಾರವೂ ಸಹ ಹಲವರು ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ ಎನ್ನುವ ಮಾಹಿತಿ ಲಭ್ಯವಾಗಿದೆ. ರೋಷನ್ ಈಗಾಗಲೇ ಪೊಲೀಸರ ವಶದಲ್ಲಿದ್ದು ಸಿದ್ದಾಪುರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪೊಲೀಸರು ತನಿಖೆಯನ್ನು ಮುಂದುವರಿಸಿದ್ದಾರೆ. ಅತಿ ವೇಗದಿಂದ ಕಾರು ಚಲಾಯಿಸಿಕೊಂಡು ಹೋಗುತ್ತಿದ್ದ ರೋಷನ್ ತನ್ನ ಕಾರನ್ನು ನಿಯಂತ್ರಿಸಲಾಗದೆ ಬಾಲಿಕೊಪ್ಪ ರಸ್ತೆಯಲ್ಲಿರುವ ಪಶು ಆಸ್ಪತ್ರೆಯ ಎದುರಿನ ಮನೆಯ ಕಾಂಪೌಂಡ್ಗೆ ಡಿಕ್ಕಿ ಹೊಡೆಸಿ ಭೀಕರ ಅಪಘಾತ ಪಡಿಸುತ್ತಾನೆ. ಒಂದು ವೇಳೆ ಆ ಕಾಂಪೌಂಡ್ಗೆ ಕಾರು ಡಿಕ್ಕಿಯಾಗದಿದ್ದರೆ ಇನ್ನೆಷ್ಟು ಜನರ ಪ್ರಾಣ ತೆಗೆಯುತ್ತಿದ್ದನೋ ದೇವರಿಗೆ ಗೊತ್ತು ಎನ್ನುತ್ತಾರೆ ಜನರು. ದೀಪಾಳ ಮೃತದೇಹವು ಇಂದು ಮನೆಗೆ ತಲುಪಿದ್ದು ಅಂತ್ಯಕ್ರಿಯೆಯು ಕೂಡ ನಡೆದಿದೆ. ಚಾಲಕನ ಮೇಲೆ ಸೂಕ್ತ ರೀತಿಯ ಕ್ರಮವಾಗಬೇಕು ಎಂದು ಬಿಜೆಪಿ ಮಂಡಲದ ವತಿಯಿಂದ ತಿಮ್ಮಪ್ಪ ಮಡಿವಾಳ್ ಅವರ ನೇತೃತ್ವದಲ್ಲಿ ತಹಶೀಲ್ದಾರ್ ಹಾಗೂ ಪೊಲೀಸ್ ಇನ್ಸ್ಪೆಕ್ಟರ್ ಅವರಿಗೆ ಮನವಿ ನೀಡಿದ್ದಾರೆ. ಈ ಘಟನೆಗೆ ಸಂಬಂಧಿಸಿದಂತೆ ಇನ್ನಷ್ಟು ವಿಡಿಯೋಗಳನ್ನ ನೀವು ಈ ಸುದ್ದಿಯಲ್ಲಿ ನೋಡಬಹುದು. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ಸಂಪಕಂಡ. ನಿರಂತರ ಸುದ್ದಿಗಾಗಿ ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್ ವೀಕ್ಷಿಸಿ.
ನಮ್ಮ ಅಣ್ಣನ ಅಂಗಡಿಯಲ್ಲಿ ಕಟಿಂಗ್ ಶಾಪ್ ಇದೆ. ಅಲ್ಲಿ ನಾನು ನನ್ನ ಮಗ ಹೋಗಿ ಕುತ್ಕೊಂಡಿದ್ವಿ. ಟಣಪಣ ಟಣಪಣ ಅಂತ ಸೌಂಡ್ ಆಯಿತು. ಸಡನ್ನಾಗಿ ಹೊರಗಡೆ ಬಂದು ಬಂದರೆ ರೇಸ್ ಕಾರ್ ಬಂದಂಗೆ ಬರ್ತಾ ಇದೆ ಅದು. ನಮ್ಮ ಅಣ್ಣ ಹೊರಗಡೆ ನೀರು ಹಾಕ್ತಾ ಇದ್ದ, ಪುಣ್ಯ ನಾಗೇಶಣ್ಣ. ಒಂದು ಸೆಕೆಂಡಲ್ಲಿ ಅವ್ನು ಪಾರಾದ. ಹೋಗ್ತಿದ್ದಂಗೆ ನಮ್ಗೆ ಒಂಥರ ಏನಾಯ್ತು ಅಂತ ಗೊತ್ತಾಗಿಲ್ಲ. ಗುಮ್ಮು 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 ನುಗ್ಸ್ಕೊಂಡು ಹೋಗ್ತಾನೆ ಇದ್ದಾನೆ. ಆ ರೀತಿಯಲ್ಲಿ ಒಂದು ಭಯಾನಕ ದೃಶ್ಯ ನೋಡ್ದಂಗೆ ಆಯ್ತು ನನಗೆ. ಯಾವುದೋ ಒಂದು ಆಕ್ಸಿಡೆಂಟ್ ಫಿಲಮ್ ಇತ್ತಂತೆ, ಆ ಫಿಲಮ್ ನೋಡಿದ್ರೆ ಒಂದು ನೆನಪು ಬಂದ್ಬಿಡ್ತು. ಈ ರೀತಿಯಲ್ಲಿ ಯಾವ ರೀತಿ ಹೆಂಡ ಕುಡ್ಕೊಂಡು ಯಾವ ರೀತಿ ಮಾಡ್ತಾರ ಅಂತ ನಮಗಂತೂ ಗೊತ್ತಿಲ್ಲ. ಇದನ್ನ ಮುಂದಿನ ತನಿಖೆ ನೀವೇ ಮಾಡ್ಕೋಬೇಕು. ಯಾಕಂದ್ರೆ ಪ್ರತ್ಯಕ್ಷವಾಗಿ ನೋಡಿ ನಾನೇ ಹೆದರ್ಬಿಟ್ಟಿದ್ದೀನಿ. ನನ್ನ ಮಗ ಹಳ್ಳಿ ಕತ್ತದ, ಹಾಗಾಗಿ ನಂಗೆ ಹೋಗ್ಲಿಕ್ಕಾಗಿಲ್ಲ. ಇಲ್ಲಾಂದ್ರೆ ಆ ಸ್ಪಾಟಿಗೆ ನಾವು ಹೋಗ್ತಿದ್ದೆ. ಕಠಿಣ ಶಿಕ್ಷಣೆ ಕೊಡ್ಬೇಕು ಅವ್ರಿಗೆ. ಈ ರೀತಿ ಅಮಾಯಕರನ್ನ ಬಲಿ ತಗೋ ಹೋಗ್ಬಿಟ್ರೆ ಯಾರು ಜನ ಎಲ್ಲೂ ಪಬ್ಲಿಕ್ ಓಡಾಡ್ಲಿಕ್ಕೆ ಹೆದರ್ತಾರೆ.
ಆದರೆ 2 ದಿವಸ ಹಿಂದೆ ಇಲ್ಲಿ ಏನು ಅಯ್ಯಪ್ಪ ಸ್ವಾಮಿ ಜಾತ್ರೆಗೇನು ತಯಾರಿ ನಡೆಸ್ತಾ ಇದ್ರು, ಆ ಸಂದರ್ಭದಲ್ಲಿ ಭಾಳ ಕಿರಿಕಿರಿ ಮಾಡ್ಕೊಳ್ತಾ ಓಡಾಡ್ತಾ ಇದ್ದ ಅನ್ನುವಂಥ ಮಾಹಿತಿ ಮಾತ್ರ ಭಾಳಷ್ಟು ಜನ ನಮ್ಗೆ ಹೇಳಿದ್ದಾರೆ.
ಸುಮಾರು 7 ಗಂಟೆಗೆ ರೋಷನ್ ಅನ್ನೋ ವ್ಯಕ್ತಿ ಗಂಗೋತ್ರಿ ಹೋಟ್ಲಲ್ಲಿ ಟೀ ಕುಡಿದು ಅವನ ಇಕೋ ಸ್ಪೋರ್ಟ್ಸ್ ಕಾರ್ನಲ್ಲಿ ಅಲ್ಲಿಂದ ಅಯ್ಯಪ್ಪ ಸ್ವಾಮಿ ಜಾತ್ರೆ ನಡೆಯುವಂಥ ದ್ವಾರ ಬಾಗಿಲು ಏನಿದೆ ಅಲ್ಲಿ ಬ್ಯಾರಿಕೇಡನ್ನು ಹಾಕಿರ್ತಾರೆ ಪೊಲೀಸರು. ಪೊಲೀಸ್ ರಿಸರ್ವ್ ವ್ಯಾನ್ ಇರ್ತದೆ. ಆ ರಿಸರ್ವ್ ವ್ಯಾನ್ ಇದ್ದ ಸಂದರ್ಭದಲ್ಲಿ ಇವನು ಸ್ಪೀಡಾಗಿ ಬಂದವನನ್ನು ಪೊಲೀಸರು ತಡೆದು, ಆದರೂ ಅವರ ಕೈ ಅವ್ರನ್ನಾಗೆ ಲೆಕ್ಕಿಸದೆ ಇವನು ಆ ಬ್ಯಾರಿಕೇಡನ್ನು ಹೊರಟು ಅದನ್ನು ಹೊಡೆದು, ಆಮೇಲೆ ಆ ದ್ವಾರ ಬಾಗಿಲನ್ನು ಒಂದು ಕಂಬಕ್ಕೆ ಹೊಡೆದು ಅದನ್ನ ಕಿತ್ಕೊಂಡು ಮುಂದೆ ಸುಮಾರು 250ರಿಂದ 270 ಮೀಟರ್ ದೂರ ಸ್ಪೀಡಾಗಿ ಹೋಗಿ ಸುಮಾರು ಒಂದು 10-14 ಜನರಿಗೆ ಹೊಡೆತಾಗಿ ಸ್ಪಾಟ್ನಲ್ಲಿ ಒಬ್ಬಳು ಮಹಿಳೆ ಸಹ ಡೆತ್ ಆಗಿ ಅಲ್ಲಿ ಆತಂಕ ಸೃಷ್ಟಿ ಮಾಡುವಂಥ ಕೆಲಸ ಆ ಕಾರ್ ಡ್ರೈವರ್, ಕಾರ್ ಓನರ್ ಏನಿದ್ದಾನೆ ರೋಷನ್, ಅವನು ಮಾಡಿದ್ದಾನೆ. ನಮಗೆ ಮತ್ತು ಎಲ್ಲ ಜನಸಾಮಾನ್ಯರಿಗೆ ಎಲ್ಲರ ಅಭಿಪ್ರಾಯ ಏನಪ್ಪ ಅಂತಂದರೆ, ಪ್ರತಿ ವರ್ಷ ವರ್ಷದಿಂದ ವರ್ಷ ಅದ್ಧೂರಿಯಾಗಿ ಅಯ್ಯಪ್ಪ ಸ್ವಾಮಿ ಜಾತ್ರೆ ನಡೀತಾ ಇದೆ. ಇದನ್ನು ಘಾಸಿಗೊಳಿಸ್ಬೇಕು, ಈ ಜಾತ್ರೆ ನಡಿಬಾರ್ದು ಅನ್ನುವಂಥ ದುರುದ್ದೇಶದಿಂದ ಈ ಕೃತ್ಯ ಮಾಡಿರಬಹುದು ಅಂತ ನಮ್ಮೆಲ್ಲರ ಅಭಿಪ್ರಾಯ. ಹಾಗಾಗಿ.